ಇದು ನೋಡಿ, ಕುಪ್ಪಿಂಟಾಕು ಅಂತ ತೆಲುಗಿನಲ್ಲಿ ಹೇಳ್ತಾರೆ, ಕುಪ್ಪೆ ಸೊಪ್ಪು ಅಂತ ಹೇಳ್ತಾರೆ. ಮಕ್ಕಳಿಗೆ ಶೀತ ನೆಗಡಿ ಆದಾಗಲೂ ಇದನ್ನು ಔಷಧಿಯಾಗಿ ಉಪಯೋಗಿಸ್ತಾರೆ. ಬಾಣಂತಿಯರಿಗೂ ಇದು ಒಳ್ಳೆಯದು ಅಂತ ಹೇಳ್ತಾರೆ. ಇದು ಕುಪ್ಪಿಂಟಾಕು ಅಂತ ಹೇಳಿದ್ನಲ್ಲ, ಕುಪ್ಪೆ ಸೊಪ್ಪು ಅಂತ, ಅದನ್ನು ಒಂದು ಸ್ವಲ್ಪ ಒಂದು ಹನಿಯಷ್ಟು ಎರಡು ಹನಿಯಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ಳೋಣ, ಸ್ವಲ್ಪ ಗರಿ ಗರಿ ಆಗಲಿ. ಅದಕ್ಕೆ ಸ್ವಲ್ಪ ಉಪ್ಪು, ಹುರ್ಗಡ್ಲೆ ಮತ್ತು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಒಣ ಕೊಬ್ಬರಿ ಎಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಪುದೀನ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಎಲ್ಲ ಗರಿ ಗರಿ ಆಗಿದೆ. ಇವಾಗ ಮಿಕ್ಸಿಗೆ ಹಾಕ್ಕೋಬಹುದು. ಕುಪ್ಪೆ ಸೊಪ್ಪಿಂದು ಚಟ್ನಿ ಪುಡಿ ಸಿದ್ಧವಾಗಿದೆ. ಇದನ್ನು ಅನ್ನಕ್ಕೂ ಮಾಮೂಲಿ ಚಟ್ನಿ ಪುಡಿಗಳ ಥರ ಹಾಕ್ಕೋಬಹುದು, ಅಥವಾ ಇವಾಗ ನಾನು ತೋರಿಸ್ತೀನಲ್ಲ ಹಾಗೂ ಅದಕ್ಕೂ ಮಾಡಬಹುದು. ಬೇರೆ ಏನಕ್ಕೆ ಬೇಕಾದರೂ ನೆಂಚ್ಕೋಬಹುದು. ಇದು ಶೀತ ಇರೋರಿಗೆ ತುಂಬ ಒಳ್ಳೆಯದು. ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ರವೆ ಹಾಕ್ತೀನಿ, ಸೌಟಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು, ನೀರು ಹಾಕಿ ಕಲಸೋಣ. ಈಗ ಮಾಮೂಲಿ ನೀರು ದೋಸೆ ನೀವು ಹೇಗೆ ಮಾಡ್ತೀರೋ ಹಾಗೆ ಮಾಡ್ಕೊಳ್ಳಿ ಅಷ್ಟೇ. ಈ ಥರ ಎರಚಿಬಿಟ್ಟು ಹೊಯ್ಬೇಕಷ್ಟೇ, ನೀರಾಗಿರೋದ್ರಿಂದ. ಹಂಚಿರೋ ಹೆಂಚಾದರೆ ನೀಟಾಗಿ ರೌಂಡಾಗಿ ಬರುತ್ತೆ, ಇಲ್ಲದಿದ್ದರೆ ಸ್ವಲ್ಪ ಈ ಥರ ಆಗುತ್ತೆ. ಇದಕ್ಕೆ ಎಣ್ಣೆ ಹಾಕಿಬಿಟ್ಟು ಮುಚ್ಚಿಬಿಟ್ಟು ಸುಡಬೇಕು. ನಾನ್ ಸ್ಟಿಕ್ ಪ್ಯಾನ್ ಆದರೂ ಕೂಡ ಎಣ್ಣೆ ಹಾಕಿದ್ರೇ ಚೆನ್ನಾಗಿರೋದು. ಮೇಲೆ ಆ ಪುಡಿ ಮಾಡಿದ್ದೀವಲ್ಲ, ಅದನ್ನು ಹರಡೋಣ. ಇದೇ ಪುಡಿನೇ ಹಾಕಬೇಕು ಅಂತ ಏನೂ ಇಲ್ಲ. ನೀವು ಹತ್ರ ಚಟ್ನಿ ಪುಡಿ ಅಥವಾ ಹುರ್ಗಡ್ಲೆ ಹಿಟ್ಟಿನ ಪುಡಿ ಇರುತ್ತಲ್ವ, ಅದನ್ನು ಕೂಡ ಹಾಕಬಹುದು. ಇದನ್ನು ಮುಖ್ಯವಾಗಿ ನಾನು ತೋರಿಸ್ತಾ ಇರೋದೀಗ ಸ್ಪೆಷಲ್ಲಾಗಿ ಇದಕ್ಕೆ ಈಗ ಉಳಿದಿರೋ ಉಪ್ಪಿಟ್ಟನ್ನು ಈ ಥರ ಪಲ್ಯದ ಬದಲು ಈ ಥರ ಇಟ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಇದನ್ನು ಮುಚ್ಚಬೇಕು. ದೋಸೆ ಸಿದ್ಧವಾಗಿದೆ. ಆದರೆ ಉಳಿದಿರೋ ಉಪ್ಪಿಟ್ಟಲ್ಲಿ ಮಾಡಿದ್ದು ಅಂತ ಅನಿಸಲ್ಲ, ಯಾರಿಗೂ ಬೇಜಾರು ಆಗಲ್ಲ. ಇದಕ್ಕೇನು ಚಟ್ನಿ ಬೇಕಾಗಿಲ್ಲ, ಹಾಗೆ ಚೆನ್ನಾಗಿರುತ್ತೆ. ಇದ್ದರೆ ಯಾರಿಗೇನು ಬೇಕು ನೆಂಚ್ಕೋಬಹುದು. ಖರ್ಚು ಮಾಡಿ ನೀವು ಇದನ್ನು ಮಾಡಿಕೊಟ್ರಿ ಅಂತ ನಿಜವಾಗ್ಲೂ ಯಾರಿಗೂ ಗೊತ್ತಾಗಲ್ಲ.